ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಸಾರಿ, ನಿನ್ನೆನೇ ಈ ವಿಡಿಯೋನ ಪೋಸ್ಟ್ ಮಾಡಬೇಕಾಗಿತ್ತು. ಎಡಿಟಿಂಗ್ ಎಲ್ಲ ಮುಗಿಸಿದ್ದೆ ಮತ್ತು ತಮ್ನೈಲು ಸಹ ಮುಗಿಸಿದ್ದೆ. ಆದರೆ ಕೆಲವು ಕಾರಣಾಂತರಗಳಿಂದ ವಿಡಿಯೋನ ಪೋಸ್ಟ್ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಪೋಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋಸ್ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಅದೊಂಥರ ನನಗೆ ಮೋಟಿವೇಶನ್ ಥರ ಇರುತ್ತೆ. ಇಲ್ಲ ಅಂತಂದರೆ ಇಷ್ಟೊಂದು ಎಫರ್ಟ್ ಹಾಕಿ ಲೈಕ್ಸೇ ಇಲ್ಲ ಅಂತಂದರೆ ಅದೊಂಥರ ಬೇಜಾರಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ನಿಮ್ಮಿಂದ ಕೇಳ್ಕೊಳ್ಳೋದೊಂದೇ, ಪ್ಲೀಸ್ ಒಂದು ಲೈಕ್ ಮಾಡಿ ಅಂತಂದ್ಬಿಟ್ಟು. ಈಗ ಶನಿವಾರ ಬೆಳಗ್ಗೆ ಮನೆಯೆಲ್ಲ ಕಸ ಗುಡಿಸಿದ್ದಾಯಿತು. ಈಗ ಬೆಡ್ ಸ್ಪ್ರೆಡ್ನೆಲ್ಲ ರೀಸೆಟ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಮಾತನ್ನು ಹೇಳಿದ್ದೆ, ಈ ಮನೆ ಒರೆಸೋದಿನ ನನಗೊಂದು ಸ್ವಲ್ಪ ಕೆಲಸಗಳೆಲ್ಲ ಕಷ್ಟ ಆಗ್ತಾ ಇರುತ್ತೆ. ಅಟ್ಲೀಸ್ಟ್ ಮನೆ ಒರೆಸೋದಕ್ಕಾದ್ರೂ ಯಾರನ್ನಾದರೂ ಒಬ್ಬರನ್ನ ಕೆಲಸದವ್ರನ್ನ ಇಟ್ಕೊಂಡ್ಬಿಡ್ಬೇಕು ಅಂತ ಅನಿಸ್ತಾ ಇರುತ್ತೆ ಅಂತಂದ್ಬಿಟ್ಟು ಹೇಳ್ದೆ. ನಾನು ಹಳ್ಳಿಯಲ್ಲೇ ಹುಟ್ಟಿ ಬೆಳೆದಿರೋ ಹುಡುಗಿ. ಹಳ್ಳಿಯಲ್ಲಿ ಬೆಳೆದಿರೋ ಹುಡುಗಿರು ಕೆಲಸ ಮಾಡೋದಕ್ಕೆ ಹೆದರ್ಕೊಳ್ಳೋದಿಲ್ಲ. ನಾನು ಸಾಕಷ್ಟು ಕೆಲಸಗಳನ್ನು ಮಾಡ್ತೀನಿ. ಮದುವೆಗೂ ಮುಂಚೆ ನಾನು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಿದ್ದೆ. ಆದರೆ ಇವಾಗ ನನಗೊಂದು ಸ್ವಲ್ಪ ರೆಸ್ಟ್ ಬೇಕಾಗಿದೆ, ಮೆಂಟಲಿ ಫಿಸಿಕಲಿ ಎಲ್ಲ ರೆಸ್ಟ್ ಬೇಕಾಗಿದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಟಯರ್ಡ್ ಆಗ್ತಾ ಇರುತ್ತೆ. ಅದಲ್ಲದೆ ಬಿಹೈಂಡ್ the screen ಒಂದು ಸ್ವಲ್ಪ ಟೆನ್ಷನ್ಸ್ ಇರುತ್ತೆ, ಒಂದು ಸ್ವಲ್ಪ ಸಾಲಗಳೆಲ್ಲ ಇರುತ್ತೆ, ಮನೆಯೆಲ್ಲ ಮಾಡ್ಕೊಂಡಿದ್ದೀವಲ್ವ, ಅದರಿಂದ ಒಂದು ಸ್ವಲ್ಪ ಟೆನ್ಷನ್ಸ್ ಎಲ್ಲ ಇರುತ್ತೆ. ಅದರ ಒತ್ತಡಕ್ಕೆ ಸಿಕ್ಕಿ ನನಗೊಂದು ಸ್ವಲ್ಪ ಕಷ್ಟ ಅಂತ ಆಗ್ತಾ ಇರುತ್ತೆ. ಅದು ಇದು ಎಲ್ಲ ಮೇಂಟೈನ್ ಮಾಡೋದು ಹೆಂಗಪ್ಪ ಅಂತಂದ್ಬಿಟ್ಟು ಎಲ್ಲನೂ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನನ್ನನ್ನು ಇಷ್ಟಪಡೋರಿಗೆ ಅವ್ರಿಗೆ ಅರ್ಥ ಆಗುತ್ತೆ ಅಂತಂದ್ಬಿಟ್ಟು ನಾನು ಭಾವಿಸ್ತೀನಿ. ಈಗ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ, ಮೊದಲಿಗೆ ನಾನು ಹೊಸ್ಲು ಪೂಜೆ ಮಾಡಿ, ಆಮೇಲೆ ನನ್ನ ಹಸ್ಬೆಂಡು ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿದ್ರು. ಇನ್ನು ಟಿಫನ್ ಮಾಡಬೇಕಲ್ವಾ, ಟಿಫನ್ಗೆ ನಾನಿವತ್ತು ಪೆಸರೊಟ್ಟು ಮತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಇನ್ನು ಪೆಸರೊಟ್ಟು ನಾನು ಯಾವ ರೀತಿಯಾಗಿ ಮಾಡೋದು ಅಂತಂದ್ಬಿಟ್ಟು ಆಲ್ರೆಡಿ ಒಂದೆರಡು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನೈಟೇ ಹೆಸರು ಕಾಳು ಮತ್ತು ಅಕ್ಕಿ ಒಂದು ಸ್ವಲ್ಪ ಇದನ್ನು ನೆನೆಸಿಟ್ಟಿದ್ದೆ. ಇವಾಗ ಮಿಕ್ಸಿ ಜಾರ್ ಒಳಗಡೆ ಹೆಸರು ಕಾಳು ಅಕ್ಕಿ ಎಲ್ಲ ಹಾಕ್ಕೊಂಡು, ಆಮೇಲೆ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಜೀರಿಗೆ ಇಷ್ಟನ್ನು ಹಾಕ್ಬಿಟ್ಟು ನಾನು ಗ್ರೈಂಡ್ ಮಾಡಿಕೊಂಡು ಇವಾಗ ಒಂದು ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನಿವಾಗ ಇಲ್ಲಿ ನೋಡ್ತಾ ಇರ್ಬೋದು ಪೆಸರೊಟ್ಟನ್ನು ಮಾಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಚಟ್ನಿಯನ್ನು ಮಾಡಿದ್ದೆ. ಮತ್ತು ನಾನು ದೋಸೆ ಮಾಡಿದಾಗಲೆಲ್ಲ ನಾನು ಬೆಣ್ಣೆಯನ್ನೇ ಯೂಸ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಇನ್ನು ನೈಟು ನಾನು ಹುರುಳಿಕಾಳನ್ನ ನೆನೆಸಿಟ್ಟಿದ್ದೆ, ಮೊಳಕೆ ಕಟ್ಟೋಣ ಅಂತಂದ್ಬಿಟ್ಟು. ಬಸ್ಸಾರು ಮಾಡಿದಾಗಲೆಲ್ಲ ಮೊಳಕೆ ಹುರುಳಿಕಾಳಿದ್ರೆ ಚೆನ್ನಾಗಿರುತ್ತಲ್ವ ಅಂತಂದ್ಬಿಟ್ಟು ಇವಾಗ ಈ ಹುರುಳಿಕಾಳನ್ನೆಲ್ಲ ನೀರು ಶೋಧಿಸಿ ಇಡ್ತಾ ಇದ್ದೀನಿ.
ಈಗ ಟಿಫನ್ ರೆಡಿ ಮಾಡಿ ನನ್ನ ಹಸ್ಬೆಂಡ್ಗೆ ಮತ್ತು ಅವ್ರ ತಮ್ಮನಿಗೆ ಇಟ್ಕೊಟ್ಟು ಇವಾಗಿನ ನಾನು ರಾಮಕೋಟಿ ಮತ್ತು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ನಾನು ಈ ರೀತಿಯಾಗಿ ಪೂಜೆಯನ್ನು ಮಾಡಿದ್ದೀನಿ. ಸೇವಂತಿಗೆ ಹೂಗಳೆಲ್ಲ ಖಾಲಿಯಾಗೋಗಿತ್ತು, ರೋಸ್ ಹೂವು ತುಂಬ ಜಾಸ್ತಿನೇ ಇತ್ತು. ಹಾಗಾಗಿ ಸರಿ ಆಯಿತು ಅಂತಂದ್ಬಿಟ್ಟು ಬರೀ ರೋಸ್ ಹೂವನ್ನೇ ಇಟ್ಬಿಟ್ಟು ಪೂಜೆಯನ್ನು ಮಾಡಿದ್ದೀನಿ. ಆಮೇಲೆ ಇವತ್ತು ಹನುಮಾನ್ ಜಯಂತಿ ಇತ್ತು, ಹುಣ್ಣಿಮೆನೂ ಇತ್ತಲ್ವಾ, ಹಾಗಾಗಿ ಕ್ಯಾಶ್ ಬಾಕ್ಸಲ್ಲಿಟ್ಟಿರುವಂತಹ ಕವಡೆಗೋ ಮತ್ತು ಚಕ್ರ ಅವುಗಳನ್ನೆಲ್ಲ ತೊಗೊಂಬಂದು ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿದೆ. ನೆಕ್ಸ್ಟ್ ಆಮೇಲೆ ನಾನು ಟಿಫನ್ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ, ಅಷ್ಟರಲ್ಲಿ ಮಧ್ಯಾಹ್ನ ಅಡುಗೆ ಮಾಡೋ ಟೈಮ್ ಆಯಿತು. ನನ್ನ ಹಸ್ಬೆಂಡ್ ಇದ್ಕೊಂಡು ನನಗೇನೋ ಹೊಟ್ಟೆ ಹಸಿವಿಲ್ಲಮ್ಮ, ಇನ್ನೂ ಒಂದೆರಡು ಪೆಸರೊಟ್ಟಿಗೆ ಇತ್ತು, ಅದು ದೋಸೆ ಹಿಟ್ಟು ಅನ್ನೋದು, ಅದಕ್ಕೆ ಸಾಕು ಅದೇ ಅಂತಂದ್ಬಿಟ್ಟು ಇನ್ನು ಫ್ರೂಟ್ಸ್ ಇತ್ತಲ್ವಾ, ಅದಕ್ಕೆ ಆಪಲ್ ಜ್ಯೂಸನ್ನು ಮಾಡ್ತಾ ಇದ್ದೀನಿ. ಇನ್ನೂ ಪೆಸರೊಟ್ಟೇನು ಹಾಕ್ಕೊಡ್ಲಿಲ್ಲ. ಒಂದು ವೇಳೆ ಏನಾದರೂ ಒಂದು ಸ್ವಲ್ಪ ಲೇಟಾಗಿ ಹಸ್ವಾಯಿತು ಅಂತಂದರೆ ಒಂದೊಂದು ದೋಸೆ ತಿನ್ಕೊಂಡ್ರೆ ಆಯಿತು ಅಂತ ಹೇಳಿದ್ರು. ಅದಕ್ಕೆ ಆಪಲೆಲ್ಲ ಕಟ್ ಮಾಡಿ ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕಿ ಅದ್ರ ಜೊತೆಗೆ ಹಾಲು ಕಾಯಿಸಿ ಆರಿಸಿಟ್ಕೊಂಡಿದ್ದೆ. ಅದಾದಮೇಲೆ ಒಂದು ಸ್ವಲ್ಪ ಬೆಲ್ಲ ಇಷ್ಟೂ ಹಾಕ್ಬಿಟ್ಟು ಆಪಲ್ ಜ್ಯೂಸನ್ನು ಮಾಡಿದೆ. ಆಮೇಲೆ ಒಂದು ಎರಡೂವರೆ ಮೇಲೆ ಒಂದೊಂದು ದೋಸೆ ಹಾಕ್ಕೊಟ್ಟೆ. ಆಮೇಲೆ ಮೂರು ಗಂಟೆ ಹಂಗೆ ಟೀ ಕುಡ್ಕೊಂಡು ಇನ್ನು ಇಷ್ಟೆಲ್ಲ ಮಾಡಿದ್ದಾದ್ಮೇಲೆ ಪಾತ್ರೆಗಳು ಬಿದ್ದಿರುತ್ತಲ್ವ, ಆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇನ್ನು ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತಲ್ವಾ ಅಂತಂದ್ಬಿಟ್ಟು ಪಾರ್ಕಿಗೆ ಬರ್ತಾ ಇದ್ದೀವಿ. ನಮ್ಮ ಥರ ಸ್ವಲ್ಪ ಪ್ರಾಬ್ಲಮ್ಸಲ್ಲಿ ಸಿಗಾಕೊಂಡಿರೋ ಕೆಲವೊಂದಿಷ್ಟು ಜನ ಇರ್ಬೋದು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಮನೆ ಮಾಡ್ಕೊಂಡಿದ್ದಾದಮೇಲೆ ನಮಗೆ ಖುಷಿ ಇರುತ್ತೆ ಸ್ಟಾರ್ಟಿಂಗಲ್ಲಿ, ಆಮೇಲೆ ಅದು ಹೋಗ್ತಾ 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 ಯಾಕಂದರೆ ಅವ್ರಿಗೆ ಅರಿವು ಆಗ್ತಾ ಇರುತ್ತೆ. ಪ್ರತಿದಿನ ಚೇಂಜ್ ಏನು ಇರೋದೇ ಇಲ್ಲ. ಬೆಳಗ್ಗೆ ಎದ್ದೇಳೋದು, ಕ್ಲೀನಿಂಗ್ ಕೆಲಸಗಳೆಲ್ಲ ಮಾಡ್ಕೊಳ್ಳೋದು, ಅಡುಗೆ ಮಾಡೋದು, ತಿನ್ನೋದು, ಬೇರೆ ನಾವೇನು ಎಂಜಾಯ್ ಮಾಡೋದಕ್ಕೇ ಆಗೋದಿಲ್ಲ. ಸಾಲಗಳ ಕಡೆನೇ ಫೋಕಸ್ ಮಾಡಬೇಕಾಗುತ್ತೆ. ಎಂಜಾಯ್ ಮಾಡೋದಕ್ಕೆ ಹೋಗಿದ್ದೀವಿ ಅಂತಂದರೆ ಮಾನ ಮರ್ಯಾದೆ ಹೋಗ್ಬಿಡುತ್ತೆ ನಮ್ಮ ಕಮಿಟ್ಮೆಂಟ್ಸನ್ನು ಕ್ಲಿಯರ್ ಮಾಡಿಲ್ಲ ಅಂತಂತಂದರೆ. ಆಮೇಲೆ ಆ ಕಮಿಟ್ಮೆಂಟ್ಸ್ನೆಲ್ಲ ಕ್ಲಿಯರ್ ಮಾಡದೆ ನಾವು ಏನು ತಗೊಳ್ಳೋದಕ್ಕೂ ಆಗೋದಿಲ್ಲ. ಕೈಯಲ್ಲಿ ದುಡ್ಡಿದ್ರೂ ಒಂಥರ ಭಯ ಆಗ್ತಾ ಇರುತ್ತೆ, ನೆಕ್ಸ್ಟ್ ಮಂತ್ ಏನಾಗುತ್ತೋ, ಬರುತ್ತೋ ಇಲ್ವೋ ಅಮೌಂಟು, ಬಂದಿದ್ದಾದ್ಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇರ್ತೀವಿ. ನೆಕ್ಸ್ಟ್ ಮಂತ್ ಒಂದು ಸ್ವಲ್ಪ ಶಾರ್ಟೇಜ್ ಆಗುತ್ತೆ, ಅದಕ್ಕೆ ಅದಕ್ಕೆ ಹೊಂದ್ಸೋದೇ ಸರಿ ಹೋಗ್ಬಿಡುತ್ತೆ, ನಾವೇನು ತಗೊಳ್ಳೋದಕ್ಕೂ ಆಗೋದಿಲ್ಲ. ಆ ಕಮಿಟ್ಮೆಂಟ್ಸ್ ಎಲ್ಲ ಕ್ಲಿಯರ್ ಆಗೋವರೆಗೂ ರೋಟೀನ್ ಕೆಲಸ ಇರುತ್ತೆ. ಅದು ಬಿಟ್ಟು ಒಂದು ವೇಳೆ ಏನಾದರೂ ನಾವು ದುಡುಕಿ ಕ್ರೆಡಿಟ್ ಕಾರ್ಡ್ ಇದೆ ಅಲ್ವಾ, ಪರ್ಸ್ನಲ್ ಲೋನ್ಸ್ ಕೊಡ್ತಾರಲ್ವಾ, ಇ ಎಮ್ ಐಸ್ ಮುಖಾಂತರ ನಾವು ಕ್ಲಿಯರ್ ಮಾಡ್ಬೋದಲ್ವಾ ತಗೊಂಡೆಲ್ಲನೂ ಅಂತ ಅಂದ್ಕೊಂಡು ನಾವೇನಾದರೂ ತೊಗೊಂಡಿದ್ದೀವಿ ಅಂತಂದರೆ ಇನ್ನೂ ಇದ್ದಿದ್ದು ಈ ಇ ಎಮ್ ಐ ಲೋನ್ಸ್ ಮಾಯಾ ಜಾಲದೊಳಗಡೆ ನಾವು ಸಿಗಾಕೊಂಡ್ಬಿಡ್ತೀವಿ. ಇವಾಗಲಾದ್ರೂ ಒಂದೆರಡು ವರ್ಷ ಹಂಗೆ ಉಸಿರು ಬಿಗಿ ಹಿಡ್ಕೊಂಡು ಲೈಫ್ ಲೀಡ್ ಮಾಡ್ಕೊಂಡು ಅದರಿಂದ ಹೊರಗಡೆ ಬರ್ಬೋದು. ಒಂದು ವೇಳೆ ಏನಾದರೂ ಅದ್ರ ಒಳಗಡೆ ನಾವು ಸಿಗಾಕೊಂಡ್ಬಿಟ್ಟಿದ್ದೀವಿ ಒಂದು ಸಲ ಅಂತಂದರೆ ಮತ್ತೆ ಹೊರಗಡೆ ಬರೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಹಾಗಾಗಿ ನಮಗೊಂದು ಸ್ವಲ್ಪ ಬೇಜಾರಾದಾಗ, ಮನಸ್ಸಿಗೆ ನೋವಾದಾಗ, ಎಷ್ಟು ಕಷ್ಟ ಅಂತ ಪಡೋದು ಅಂತೇನಾದರೂ ಅನ್ನಿಸ್ದಾಗ ಪಾರ್ಕಿಗೆ ಹೋಗ್ಬಿಡ್ತೀವಿ. ದಿನ ಹೋಗೋದಕ್ಕಂತೂ ಆಗೋದಿಲ್ಲ, ಹೋದರೆ ಚೆನ್ನಾಗಿರುತ್ತೆ, ಆದರೆ ಹೋಗೋದಕ್ಕಾಗೋದಿಲ್ಲ, ಮನೆಯಲ್ಲಿ ಅದು ಇದು ಕೆಲಸಗಳಿರುತ್ತೆ. ಹಾಗಾಗಿ ಸುಮ್ಮನಿದ್ಬಿಡ್ತೀವಿ. ಒಂದೊಂದು ಸಲ ತಲೆ ಕೆಡ್ತು ಅಂತಂದ್ಬಿಟ್ರೆ ಹೋಗ್ಬಿಡ್ತೀವಿ. ಅಲ್ಲೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆ ನೇಚರ್ನೆಲ್ಲ ನೋಡಿಕೊಂಡು ಮತ್ತೆ ಮನೆಗೆ ಬರ್ತಾ ಒಂದು ಸ್ವಲ್ಪ ಐಸ್ ಕ್ರೀಮ್ಸ್ ಎಲ್ಲ ತೊಗೊಂಬರ್ತೀವಿ. ನನಗಂತೂ ಕೆಲವೊಂದಿಷ್ಟು ಫೇವ್ರೆಟ್ ಫುಡ್ ಅಂತ ಇದೆ. ಈ ಬಟರ್ ಸ್ಕ್ರ್ಯಾಚ್ ಐಸ್ ಕ್ರೀಮ್ ಆಗಿರ್ಬೋದು, ಮತ್ತು ಮಸಾಲೆ ಪುರಿ ಆಗಿರ್ಬೋದು, ಗೋಬಿ ಆಗಿರ್ಬೋದು, ಇವೆಲ್ಲ ಒಂದು ಸ್ವಲ್ಪ ಫೇವ್ರೆಟ್ ಐಟಮ್ಸು. ಇವು ಕೊಟ್ಟರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಆಮೇಲೆ ಸರಿ ಆಯಿತು ಅಂತ ಕೂಲ್ ಆಗ್ತಾ ಇರ್ತೀನಿ. ಹಾಗಾಗಿ ಒಂದೆರಡು ಕೋನ್ ಐಸ್ ಕ್ರೀಮ್ಸ್ ನನಗೆ ಮತ್ತು ಅವ್ರಿಗೆ ಕಪ್ ಐಸ್ ಕ್ರೀಮ್ ನನ್ನ ಹಸ್ಬೆಂಡ್ಗೆ ಅಂತಂದ್ಬಿಟ್ಟು ಇಷ್ಟು ಐಸ್ ಕ್ರೀಮ್ಸನ್ನು ತೊಗೊಂಡು ಮತ್ತು ಬರ್ತಾ ಇನ್ನು ಒಂದು ಹೂಕೋಸನ್ನು ತೊಗೊಂಬಂದ್ವಿ. ಗೋಬಿ ಮಾಡೋಣ ಅಂತ ಅಂದ್ಕೊಂಡೆ ನೈಟು. ಇವಾಗ ತರಕಾರಿ ಸಾಂಬಾರು ಮತ್ತು ಗೋಬಿ ಸಿಕ್ಸ್ಟಿ ಫೈವ್ ಮಾಡೋಣ ಅಂದ್ಕೊಂಡೆ. ಆದರೆ ನೈಟು ಸಿಕ್ಕಾಪಟ್ಟೆ ಸೆಕೆ ಅನ್ನೋದಿತ್ತು. ಸರಿ ಇವಾಗ ಬೇಡ ಬಿಡು, ಬೆಳಗ್ಗೆ ಮಾಡಿದ್ರೆ ಆಯಿತು, ಈ ಸೆಕೆಯಲ್ಲಿ ಗೋಬಿ ಮಾಡೋಷ್ಟರಲ್ಲಿ ಸಿಕ್ಕಾಪಟ್ಟೆ ಟೈಮ್ ತೊಗೊಳುತ್ತೆ, ಆಗೋದಿಲ್ಲ ಅಂತಂದ್ಬಿಟ್ಟು ಎತ್ತಿಟ್ಬಿಟ್ಟೆ. ಮತ್ತು ಬೆಳಗ್ಗೆಗೆ ಮಾಡಿದೆ. ಈ ಪ್ರಾಬ್ಲಮ್ಸ್ ಬಗ್ಗೆ ಎಲ್ಲ ನಾನು ತುಂಬ ಯೋಚನೆ ಮಾಡ್ತಾ ಇರಬೇಕಾದ್ರೆ ಕೆಲವೊಂದು ಸಲ ನನಗೆ ಅನ್ನಿಸ್ತಾ ಇರುತ್ತೆ, ತುಂಬ ಯೋಚನೆ ಎಲ್ಲ ಮಾಡಬೇಡ ಮಂಜು, ಯಾವುದೂ ಸಹ ಒಂದೇ ದಿನದಲ್ಲಿ ಆಗೋದಿಲ್ಲ, ಸಕ್ಸಸ್ ಅನ್ನೋದು ತುಂಬ ಟೈಮ್ ತಗೊಳುತ್ತೆ, ಅದಕ್ಕೋಸ್ಕರ ಕಾಯಬೇಕಾಗುತ್ತೆ, ಅದಕ್ಕೋಸ್ಕರ ಒಂದು ತಾಳ್ಮೆಯಿಂದ ಇರಬೇಕಾಗುತ್ತೆ, ಧೈರ್ಯವಾಗಿರು ಅಂತಂದ್ಬಿಟ್ಟು ನನ್ನ ಮನಸ್ಸು ನನಗೆ ಹೇಳ್ತಾ ಇರುತ್ತೆ. ಆದರೆ ಆಗೋದಿಲ್ಲ, ತುಂಬ ಕಷ್ಟ ಆಗ್ತಾ ಇರುತ್ತೆ. ಯಾಕಂದರೆ ರೊಟೀನ್ ಲೈಫ್ ಆಗ್ತಾ ಇರುತ್ತೆ. ನಿಮಗೂ ನೋಡಿ ವೀಡಿಯೋಸಲ್ಲೇ ಗೊತ್ತಾಗ್ತಾ ಇರುತ್ತೆ, ರೊಟೀನ್ ಲೈಫ್ ನೋಡೋದಕ್ಕೂ ನಿಮಗೆ ಬೇಜಾರಾಗ್ತಾ ಇರುತ್ತೆ. ಲೈಫು ಒಂಥರ ನಿಂತ ನೀರು ಥರ ಇರಬಾರ್ದು, ಹರಿಯೋ ನೀರು ಥರ ಇದ್ರೇ ಅದೊಂಥರ ನೋಡೋದಕ್ಕೂ ಚಂದ, ಆಮೇಲೆ ಅದರಲ್ಲಿ ಲೈಫ್ ಲೀಡ್ ಮಾಡ್ತಾ ಇರೋರ್ಗೂ ಚಂದ. ನಿಂತ ನೀರು ಥರ ಇದ್ದೀವಿ ಅಂತಂದರೆ ಏನಪ್ಪ ಈ ಲೈಫು ಅಂತ ಅನಿಸ್ಬಿಡುತ್ತೆ. ಯಾವಾಗಲೂ ಅಷ್ಟೇ ಹರಿಯೋ ನೀರು ಥರನೇ ಇರಬೇಕು. ಒಂದೊಂದು ಸಲ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಅನಿಸ್ಬಿಡುತ್ತೆ ಮನಸ್ಸು, ಏ ಯಾರು ಇಷ್ಟೊಂದೆಲ್ಲ ಕಷ್ಟಪಟ್ಕೊಂಡು ಲೈಫ್ ಲೀಡ್ ಮಾಡೋದು, ಸರಿ ಬಿಡು, ಹೆಂಗೂ ಕ್ರೆಡಿಟ್ ಕಾರ್ಡೆಲ್ಲ ಇದೆ ಮತ್ತು ಪರ್ಸ್ನಲ್ ಲೋನ್ಸ್ ಎಲ್ಲ ಕೊಡ್ತಾರೆ, ಅದರಿಂದ ತೊಗೊಂಬಿಡೋಣ ಅಂತಂದ್ಬಿಟ್ಟು ಕೆಲವು ತಪ್ಪುಗಳನ್ನು ಮಾಡ್ಕೊಂಡಿದ್ದೀವಿ ಅಂತಂತಂದರೆ ಆಮೇಲೆ ನಾವು ಈಗ ಇರೋದನ್ನು ಸಹ ಕಳ್ಕೊಳ್ತೀವಿ, ಮತ್ತೆ ಸಂಪಾದನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇದೊಂಥರ ಮೋಟಿವೇಶ್ನಲ್ ಮಾತು ಅಂತಾದ್ರೂ ಅಂದ್ಕೊಳ್ಳಿ, ಇಲ್ಲ ಪ್ರಾಕ್ಟಿಕಲ್ ಮಾತಂತಾದ್ರೂ ಅಂದ್ಕೊಳ್ಳಿ, ಇಲ್ಲ ಅಂತಂದರೆ ನಾನು ಈ ಒಂದು ಸಿಚುವೇಶನನ್ನು ಅಟ್ ಪ್ರೆಸೆಂಟು ಫೇಸ್ ಮಾಡ್ತಾ ಯಾವ ರೀತಿಯಾಗಿ ಲೈಫ್ ಸ್ಟೈಲ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲೂ ಸಹ ಯಾರಾದರೂ ನಮ್ಮ ಥರನೇ ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾ ಈ ಒಂದು ಸಿಚುವೇಶನಲ್ಲಿರೋರಿಗೆ ನನ್ನ ಕಡೆಯಿಂದ ಈ ಒಂದು ಮೋಟಿವೇಶ್ನಲ್ ಮಾತಂತ ಅಂದ್ಕೊಳ್ತೀನಿ. ಯಾಕೆ ನನಗೆ ಇಷ್ಟೊಂದು ಯೋಚನೆ ಅಂತಂದರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದನ್ನು ಹೇಳ್ಕೊಳ್ಳೋದಕ್ಕಾಗುತ್ತೆ, ಕೆಲವೊಂದನ್ನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಅದೇನೋ ಹೇಳ್ತಾರಲ್ವ, ಆ ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತಂದ್ಬಿಟ್ಟು. ಹಾಗಾಗಿ ಎಲ್ಲವನ್ನು ನಾನು ಹೇಳ್ಕೊಂಡಿದ್ದೀನಿ, ಯಾವುದನ್ನು ಹೇಳ್ಕೊಳ್ಬಾರ್ದೋ ಅವನ್ಯಾವನ್ನೂ ನಾನು ಹೇಳ್ಕೊಂಡಿಲ್ಲ. ಹಾಗಾಗಿನೇ ಕೆಲವೊಂದು ವಿಚಾರಗಳಲ್ಲಿ ತುಂಬ ಅಂದರೆ ತುಂಬ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ದೀವಿ. ಬಟ್ ಅದಕ್ಕೆಲ್ಲ ಟೈಮ್ ತಗೊಳುತ್ತೆ. ಆ ಟೈಮು ಅನ್ನೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಇವಾಗ ನಮ್ಗೆ ಅಟ್ ಪ್ರೆಸೆಂಟು. ಅದೇ ನನಗೆ ಒಂಥರ ಟೆನ್ಷನ್ನು, ಯೋಚನೆ ಎಲ್ಲ ಆಗ್ತಾ ಇರೋದು. ನೆಕ್ಸ್ಟ್ ಈಗ ನೈಟು ಗೋಬಿ ಮಾಡಲಿಲ್ಲ, ಬೆಳಗ್ಗೆ ಇವಾಗ ಗೋಬಿ ಎಲ್ಲ ಕಟ್ ಮಾಡಿ ಅದಕ್ಕೆ ಕಬಾಬ್ ಪೌಡ್ರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇನ್ನು ನೈಟು ತರಕಾರಿ ಸಾಂಬಾರು ಮಾಡಿದ್ನಲ್ವ, ಅದಕ್ಕೇ ಬಿಸಿ ರೈಸ್ ಮಾಡಿದೆ. ಇನ್ನು ಅಕ್ಕಿ ಎಲ್ಲ ಖಾಲಿಯಾಗಿತ್ತು, ಅಕ್ಕಿ ಬಾಕ್ಸ್ ಎಲ್ಲ ಮೊನ್ನೆನೇ ತೊಳೆದಿಟ್ಟಿದ್ದೆ, ಬಾಕ್ಸ್ ಒಳಗಡೆ ಫಿಲ್ ಮಾಡಿ ಇಡಬೇಕಲ್ವಾ, ಹಾಗಾಗಿ ಹಂಗೆ ಈ ಒಂದು ಕ್ಯಾಬಿನೆಟ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ರೆ ಅದೊಂಥರ ನೀಟಾಗಿ ಕೆಲಸ ಮುಗೀತಲ್ವಾ. ಯಾಕಂದರೆ ಅಕ್ಕಿ ಬಾಕ್ಸ್ ತುಂಬ ಇರಬೇಕಾದ್ರೆ ಈ ಒಂದು ಕ್ಯಾಬಿನೆಟ್ಸ್ನೆಲ್ಲ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ನಾನು ಯಾವಾಗಲೂ ಇದೇ ರೀತಿಯಾಗಿಯೇ ಮಾಡೋದು. ಬಾಕ್ಸ್ಗಳಲ್ಲಿ ಸಹ ಐಟಮ್ಸ್ ಏನಾದರೂ ಖಾಲಿ ಆಯಿತು ಅಂತಂದರೆ ಆ ಬಾಕ್ಸ್ನ ಹಂಗೆ ವಾಶ್ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಗ್ರಾಸರಿ ಎಲ್ಲ ತೊಗೊಂಬಂದಾಗ ಡೈರೆಕ್ಟಾಗಿ ಬಾಕ್ಸ್ ಒಳಗಡೆ ಫಿಲ್ ಮಾಡಿ ಇಡೋದಕ್ಕೆ ಸರಿ ಹೋಗ್ಬಿಡುತ್ತಲ್ವ. ಹಾಗಾಗಿ ಇವಾಗ ಕ್ಯಾಬಿನೆಟ್ ಒಳಗಡೆ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಇನ್ನು ಈ ಒಂದು ಶೆಲ್ಫ್ ಲೈನರ್ ಶೀಟ್ ಇರುತ್ತಲ್ವ, ಇದನ್ನು ಅಷ್ಟೇ ಒಂದು ಸ್ಕ್ರಬ್ಬರಿಂದ ನೀಟಾಗಿ ಉಜ್ಜಿ ತೊಳೆದು ಆಮೇಲೆ ಬಿಸಿಲಲ್ಲಿ ಒಣಗಾಕಿ ಆಮೇಲೆ ಕ್ಯಾಬಿನೆಟ್ ಒಳಗಡೆ ಜೋಡಿಸಿಟ್ಟು ಆಮೇಲೆ ಬಾಕ್ಸ್ ಎಲ್ಲ ಜೋಡಿಸಿಡೋಣ ಅಂತಂದ್ಬಿಟ್ಟು ಇವಾಗ ಈ ಒಂದು ಶೆಲ್ಫ್ ಲೈನರ್ ಶೀಟನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಹತ್ರ ಈ ಒಂದು ಯೆಲ್ಲೋ ಕಲರ್ ಟಾಪ್ಸ್ ಇದೆ ಅಲ್ವಾ, ಈ ಟಾಪ್ಸ್ಗೆ ಈ ಲೆಗ್ಗಿನ್ಸ್ ಪ್ಯಾಂಟ್ ಇದೆ ಅಲ್ವಾ, ಅದೊಂಥರ ಚೆನ್ನಾಗೇ ಇರೋದಿಲ್ಲ. ಮೊದಲೆಲ್ಲ ನಾನು ತುಂಬ ಇಷ್ಟಪಡ್ತಾ ಇದ್ದೆ ಮದುವೆ ಆದ ಸ್ಟಾರ್ಟಿಂಗಲ್ಲಿ ಮತ್ತು ಜಾಬ್ ಮಾಡಬೇಕಾದ್ರೆ ಎಲ್ಲನೂ ನನಗೆ ಸ್ಟಿಚಿಂಗ್ ಬಟ್ಟೆಗಳೇ ಇಷ್ಟ ಆಗೋದು, ಅದರಲ್ಲೂ ಲೆಗ್ಗಿನ್ಸ್ ಇಷ್ಟನೇ ಆಗೋದಿಲ್ಲ. ತೊಗೊಂಡ್ಬಿಟ್ಟಿದ್ದೀನಲ್ವಾ ಅಂತಂದ್ಬಿಟ್ಟು ಯೂಸ್ ಮಾಡ್ತಾ ಇರ್ತೀನಿ ಅಷ್ಟೇ. ಇತ್ತೀಚೆಗಂತೂ ಈ ಟಾಪ್ಸ್ ಆಗಿರ್ಬೋದು, ಲೆಗ್ಗಿನ್ಸ್ ಆಗಿರ್ಬೋದು ಯಾವುದು ತಗೊಳ್ತಾನೆ ಇಲ್ಲ. ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಪೀಸಸ್ಸೇ ತೊಗೊಂಡು ಸ್ಟಿಚ್ ಮಾಡಿಸಿದ್ರೆ ಆಯಿತು ಅಂತಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಈ ಯೆಲ್ಲೋ ಕಲರು ಎರಡು ಟಾಪ್ಸ್ ಇದೆ, ಅದಕ್ಕೆ ಲೆಗ್ಗಿನ್ಸ್ ಪ್ಯಾಂಟು ಅಷ್ಟಾಗಿ ಇಷ್ಟನೇ ಆಗ್ತಾ ಇರಲಿಲ್ಲ.
ಈ ಒಂದು ಪ್ಯಾಂಟು ಮ್ಯಾಚಪ್ ಮಾಡಿದೆ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸರಿ ಆಯಿತು ಅಂತಂದ್ಬಿಟ್ಟು ಈ ಒಂದು ಪ್ಯಾಂಟ್ನೇ ಇವಾಗ ಒಂದು ಮೂರು ಟಾಪ್ಗೆ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಶೆಲ್ಫ್ ಲೈನರ್ ಶೀಟ್ನೆಲ್ಲ ಕ್ಲೀನ್ ಮಾಡಿ ಬಿಸಿಲಲ್ಲಿ ಒಣಗಾಕಿ ಇವಾಗ ಕ್ಯಾಬಿನೆಟ್ಸ್ನೆಲ್ಲ ಒಂದು ಸ್ವಲ್ಪ ವಿಮ್ ಜೆಲ್ಲಿಂದ ನೀಟಾಗಿ ಉಜ್ಜಿ ಒಂದು ಸಲ ಒರೆಸ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಕೆಲಸ ಮಾಡ್ತಾ ಇದ್ದೀನಿ. ರೈಸ್ ಏನೋ ಆಗಿತ್ತು, ಇನ್ನೂ ನಾನು ಗೋಬಿ ಹಾಕಲಿಲ್ಲ. ಈ ಕೆಲಸ ಮಾಡಿಟ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಈ ಕ್ಯಾಬಿನೆಟ್ ಎಲ್ಲ ಒಣಕೊಳ್ಳುತ್ತಲ್ವ, ಆ ಟೈಮಲ್ಲಿ ಇನ್ನು ಗೋಬಿ ಹಾಕೋಣ, ಅಷ್ಟರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ನೆಂದಿರುತ್ತೆ ಅಂತಂದ್ಬಿಟ್ಟು ಮೊದಲಿಗೆ ಈ ಕೆಲಸನೆಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇವಾಗ ಆ ಒಂದು ಕ್ಯಾಬಿನೆಟ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿದ್ದಾದಮೇಲೆ ಇನ್ನು ಇವಾಗ ಗೋಬಿ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಗೋಬಿ ಎಲ್ಲ ಮಾಡಿದ್ದಾಯಿತು. ಆಲ್ರೆಡಿ ಅವರಿಬ್ರಿಗೂ ಇಟ್ಕೊಟ್ಟಿದ್ನಲ್ವ ಟಿಫನ್ನು, ಅವರಿಬ್ರಿಗೂ ಹಾಕ್ಕೊಟ್ಟಿದ್ದೀನಿ. ಇನ್ನು ಅವರಿಬ್ರಿಗೂ ಹಾಕ್ಕೊಟ್ಟಿದ್ದಾದಮೇಲೆ ಇನ್ನಿಷ್ಟು ಗೋಬಿ ಸಿಕ್ಸ್ಟಿ ಫೈವ್ ಅನ್ನೋದು ಉಳಿದಿದೆ. ತುಂಬ ಚೆನ್ನಾಗಿರುತ್ತೆ ಅದೊಂಥರ. ಈ ನಾನ್ ವೆಜ್ ಇಷ್ಟಪಡದೇ ಇದ್ದವರು ಈ ಗೋಬಿ ತುಂಬ ಇಷ್ಟಪಡ್ತಾ ಇರ್ತಾರೆ. ನನಗಂತೂ ಈ ಗೋಬಿ ತುಂಬ ಇಷ್ಟ ಆಗ್ತಾ ಇರುತ್ತೆ. ನೆಕ್ಸ್ಟ್ ಇನ್ನು ಈಗ ಭಾನುವಾರ ಮಧ್ಯಾಹ್ನ ಅಡುಗೆಗೆ ಅಂತಂದ್ಬಿಟ್ಟು ಮೊಳಕೆ ಹುರುಳಿಕಾಳು ಮತ್ತು ಹೀರೆಕಾಯಿ ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ನಾನು ಇಷ್ಟಪಟ್ಟು ತಿನ್ನೋ ಐಟಮ್ಸಲ್ಲಿ ಈ ಬಸ್ಸಾರು ಸಹ ಒಂದು. ಆದರೆ ಈ ತರಕಾರಿಗಳೆಲ್ಲ ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ರೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಸೊಪ್ಪು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ರೆ ತುಂಬ ಇಷ್ಟಪಡ್ತಾ ಇರ್ತೀನಿ. ನಾನೇನು ಅಷ್ಟೊಂದು ಫುಡ್ಡಿ ಅಲ್ಲ, ನಾನು ಕೆಲವೊಂದಿಷ್ಟು ಐಟಮ್ಸ್ ಮಾತ್ರನೇ ಇಷ್ಟಪಡ್ತೀನಿ. ಅದರಲ್ಲೂ ಸ್ವಲ್ಪ ತಿನ್ನೋಷ್ಟರಲ್ಲೇ ನನಗೆ ಸಾಕಾಗ್ಬಿಡುತ್ತೆ, ಹೆವಿ ತಿನ್ನೋದಕ್ಕೂ ಆಗೋದಿಲ್ಲ. ಈ ದೋಸೆ, ಚಪಾತಿ ಇವುಗಳೆಲ್ಲ ಅಷ್ಟೇ. ಒಂದು ದೋಸೆ ತಿಂತೀನಿ, ಅದ್ರ ಮೇಲೆ ಏನಾದರೂ ಒಂದು ಸ್ವಲ್ಪ ರೈಸ್ ಇತ್ತು ಅಂತಂದರೆ ರೈಸ್ ತಿಂತೀನಿ, ಇಲ್ಲ ರೈಸ್ ಏನೂ ಇಲ್ಲ ಅಂತಂದರೆ ಎರಡು ದೋಸೆ ತಿಂತೀನಿ ಅಷ್ಟೇ. ಮತ್ತು ಚಪಾತಿನೂ ಅಷ್ಟೇ, ಎರಡು ಚಪಾತಿ ತಿಂತೀನಿ. ಅದ್ರ ಮೇಲೆ ಒಂದು ತುತ್ತೂ ನನ್ನ ಕೈಯಲ್ಲಿ ತಿನ್ನೋದಕ್ಕಾಗೋದಿಲ್ಲ, ಅಷ್ಟು ನಾನು ಲಿಮಿಟ್ ಫುಡ್ಡನ್ನು ತಿಂತೀನಿ. ಆಮೇಲೆ ಇನ್ನು ಐಟಮ್ಸು ಅಷ್ಟೇ, ಅಷ್ಟಾಗಿ ಇಷ್ಟಪಟ್ಟು ತಿನ್ನೋ ಐಟಮ್ಸು ಅಷ್ಟೇ ತುಂಬ ಅಂದರೆ ತುಂಬ ಕಡಿಮೆನೇ ನಾನು. ಮತ್ತು ನನ್ನ ಹಸ್ಬೆಂಡೂ ಅಷ್ಟೇ, ಅವರೂ ಅಷ್ಟೇ, ಅವರು ನಾನ್ ವೆಜ್ ಎಲ್ಲ ತುಂಬ ಇಷ್ಟನೇ ಪಡೋದಿಲ್ಲ. ನನಗೂ ಅಷ್ಟೇ ಇಷ್ಟನೇ ಆಗೋದಿಲ್ಲ. ನೀವು ನೋಡಿರ್ಬೋದು, ನಾನ್ ವೆಜ್ ನಾನು ತುಂಬ ರೆಸಿಪಿಗಳನ್ನು ಶೇರ್ ಮಾಡೋದು ಇಲ್ಲ. ಆಮೇಲೆ ಮೊಟ್ಟೆ ಇದೆಲ್ಲ ನಾನು ಯಾವತ್ತೂ ನನ್ನ ವೀಡಿಯೋಸಲ್ಲಿ ತೋರಿಸೇ ಇಲ್ಲ. ನಾನು ಆದಷ್ಟು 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 ಏನು ನೈಂಟಿ ನೈನ್ ಪರ್ಸೆಂಟು ವೆಜ್ ರೆಸಿಪಿಗಳೇ ಇರುತ್ತೆ ನನ್ನ ವೀಡಿಯೋಸಲ್ಲೆಲ್ಲ. ನಮಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾವು ಮಾಡೋದಿಲ್ಲ. ಜಾಸ್ತಿ ಏನು ತುಂಬ ಕಡಿಮೆ ಅಂದರೆ ಕಡಿಮೆನೇ ಮಾಡ್ತಾ ಇರ್ತೀವಿ. ಅದು ಯಾರಾದರೂ ರಿಲೇಟಿವ್ಸ್ ಮನೆಗೆ ಬಂದರೆ ಮಾತ್ರ ಮಾಡ್ತೀವಿ, ಇಲ್ಲ ನಾವಿಬ್ಬರೇ ಇದ್ದೀವಿ ಅಂತಂದರೆ ಮಾಡೋದಕ್ಕೂ ಹೋಗೋದಿಲ್ಲ. ಈಗ ಈ ಒಂದು ಮೊಳಕೆ ಹುರುಳಿಕಾಳು ಮತ್ತು ತರಕಾರಿಗಳಿಗೆಲ್ಲ ಒಗ್ಗರಣೆ ಕೊಟ್ಟಿದ್ದಾಯಿತು. ಇವಾಗ ಖಾರ ರುಬ್ಬೋದಕ್ಕೆ ತರಕಾರಿಗಳನ್ನೆಲ್ಲ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ತರಕಾರಿಗಳು ಮತ್ತು ಸೊಪ್ಪಿಗೆ ಒಗ್ಗರಣೆ ಕೊಟ್ಟಿದ್ದಾದಮೇಲೆ ಬಸ್ಸಾರಿಗೆ ಖಾರ ರುಬ್ಬೋದಕ್ಕೆ ತಗೊಂಡಿದ್ದೀವಿ ಅಂತಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲೇ ತೊಗೊಂಡಿದ್ದೀವಿ ಅಂತಂದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಇನ್ನು ಆ ಕಡೆ ಅಡುಗೆ ಎಲ್ಲ ಮಾಡಿದ್ದಾಯಿತು. ಸಾಂಬಾರು ಒಂದು ಸ್ವಲ್ಪ ಕುದಿಯೋದಕ್ಕೆ ಇಟ್ಟಿದ್ದೆ. ಇವಾಗ ನಾನು ಮಧ್ಯಾಹ್ನ ನನಗೆ ಯಾಕೋ ಊಟ ತಿನ್ನಬೇಕು ಅಂತ ಅನಿಸ್ತಾ ಇರಲಿಲ್ಲ. ಹಾಗಾಗಿ ದಾಳಿಂಬೆ ಇತ್ತಲ್ವ, ದಾಳಿಂಬೆನೆಲ್ಲ ಕಟ್ ಮಾಡಿ ಕಾಳನ್ನೆಲ್ಲ ಸುಲಿದಿಟ್ಕೊಂಡು ಜ್ಯೂಸ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ಕಾಳನ್ನೆಲ್ಲ ಸುಲಿತಾ ಇದ್ದೀನಿ. ನೆಕ್ಸ್ಟ್ ಹಾಗೆ ರೇಷು ಅಮರ್ ಅವರು ಕಮೆಂಟ್ ಮಾಡಿದ್ದಾರೆ, ಏಪ್ರಿಲ್ ತರ್ಟೀನ್ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. Happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಮ್ಮ. ಹಾಗೆ ಶ್ವೇತಾ ಅವರು ಕಮೆಂಟ್ ಮಾಡಿದ್ದಾರೆ, ಏಪ್ರಿಲ್ ಟ್ವೆಂಟಿಯತ್ಗೆ ನನ್ನ ತಮ್ಮನ ಮದುವೆ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. ಹ್ಯಾಪಿ ಮ್ಯಾರಿಡ್ ಲೈಫ್ ಬ್ರದರ್. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಒಳ್ಳೆ ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಮುಂದಿನ ನಿಮ್ಮ ಜೀವನ ಸುಗಮವಾಗಿ ಸಾಗಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಪ್ಪ. ಈಗ ದಾಳಿಂಬೆನೆಲ್ಲ ಸುಲಿದಿದ್ದಾಯಿತು. ಇವಾಗ ಕಾಳನ್ನೆಲ್ಲ ಮಿಕ್ಸಿ ಜಾರ್ ಒಳಗಡೆ ಹಾಕಿ ಜ್ಯೂಸ್ ಮಾಡ್ತಾ ಇದ್ದೀನಿ. ಮೊದಲೆಲ್ಲ ನಾನು ಫ್ರೂಟ್ಸ್ ಏನಾದರೂ ಇತ್ತು ಅಂತಂದರೆ ಹಾಗೆ ಪೀಸ್ ಮಾಡಿ ತಿಂತಾ ಇದ್ದೆ, ಜ್ಯೂಸ್ ಎಲ್ಲ ಮಾಡೋದಕ್ಕೆ ಹೋಗ್ತಾ ಇರಲಿಲ್ಲ. ಇತ್ತೀಚೆಗೆ ಯಾಕೋ ನನಗೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕೆ ಇಷ್ಟ ಆಗ್ತಾ ಇರುತ್ತೆ. ಅದಲ್ಲದೆ ಇವಾಗ ಸಮ್ಮರ್ ಅಲ್ವಾ, ಒಂದು ಸ್ವಲ್ಪ ಕೋಲ್ಡ್ ವಾಟ್ರ್ ಹಾಕ್ಕೊಂಡು ಕುಡಿದ್ರೆ ಒಂಥರ ತಣ್ಣಗಿರುತ್ತಲ್ವ, ಹಾಗಾಗಿ ಅವಾಗವಾಗ ಈ ಆರೆಂಜ್ ಜ್ಯೂಸ್ ಆಗಿರ್ಬೋದು, ದಾಳಿಂಬೆ ಜ್ಯೂಸ್ ಆಗಿರ್ಬೋದು, ಮತ್ತು ಆಪಲ್ ಜ್ಯೂಸ್ ಆಗಿರ್ಬೋದು, ಇದನ್ನೆಲ್ಲ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ದಾಳಿಂಬೆಕಾಯಿಗೆ ಒಂದು ಗ್ಲಾಸಷ್ಟು ದಾಳಿಂಬೆ ಜ್ಯೂಸ್ ಆಯಿತು. ಈ ಜ್ಯೂಸು ನಾನಿವಾಗ ಕುಡಿಯೋದಕ್ಕೆ ಇಟ್ಕೊಂಡು ಇವಾಗ ನನ್ನ ಹಸ್ಬೆಂಡ್ಗೆ ಮತ್ತು ಅವ್ರ ತಮ್ಮನಿಗೆ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ರೈಸು, ಬಸ್ಸಾರು ಮತ್ತು ಸೊಪ್ಪು ಮತ್ತು ಗೋಬಿ ಸಿಕ್ಸ್ಟಿ ಫೈವ್ ಬೆಳಗ್ಗೆ ಉಳಿದಿತ್ತಲ್ವ ಅದನ್ನು ಹಾಕಿ ಇವಾಗ ಅವರಿಬ್ಬರಿಗೂ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಇನ್ನು ನೈಟು ಸಾಂಬಾರು ಒಂದು ಸ್ವಲ್ಪ ಇತ್ತು. ನಾನೇನಾದರೂ ಊಟ ಮಾಡೋದಾದರೆ ಆ ಸಾಂಬಾರು ಒಳಗಡೆನೇ ಊಟ ಮಾಡಿಬಿಡ್ತಾ ಇದ್ದೆ, ಯಾಕಂದರೆ ವೇಸ್ಟ್ ಮಾಡೋದಕ್ಕಾಗೋದಿಲ್ವಲ್ಲ ಅಂತಂದ್ಬಿಟ್ಟು ನಾನೇ ತಿನ್ಕೊಳ್ತಾ ಇದ್ದೆ. ನಾನು ಊಟ ಮಾಡದೇ ಇರೋದ್ರಿಂದ ನನ್ನ ಹಸ್ಬೆಂಡ್ಗೆ ಆ ಒಂದು ಸಾಂಬಾರನ್ನೇ ಹಾಕ್ಕೊಟ್ಟೆ. ಅವ್ರೇನು ತಿಂತಾರೆ ಏನು ಅಂದ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇವಾಗ ನಾನು ಒಂದು ಗ್ಲಾಸಷ್ಟು ದಾಳಿಂಬೆ ಜ್ಯೂಸನ್ನು ಕುಡಿದು ಒಂದು ಸ್ವಲ್ಪ ಈ ಸೊಪ್ಪನ್ನು ಹಾಕ್ಕೊಂಡು ತಿಂದು ಒಂದು ಬಾಳೆಹಣ್ಣು ತಿಂದು ಆಮೇಲೆ ಇನ್ನು ಸಂಜೆ ಹಂಗೆ ಈ ಬಟರ್ ಸ್ಕ್ರಾಚ್ ಐಸ್ ಕ್ರೀಮ್ ಇದೆಲ್ಲ ನನ್ನ ಫೇವ್ರೆಟ್ ಐಟಮ್ಮು, ಅದನ್ನು ತಿಂದರೆ ಆಯಿತು ಅಂತಂದ್ಬಿಟ್ಟು ಇಷ್ಟನ್ನು ಮಾತ್ರ ತಿಂದ್ಕೊಂಡೆ. ಇವಾಗ ಕ್ಯಾಬಿನೆಟ್ ಎಲ್ಲ ಒಣಗಿತ್ತು, ಅದರೊಳಗಡೆ ಶೆಲ್ಫ್ ಕ್ಲೀನರ್ ಶೀಟನ್ನು ಜೋಡಿಸಿ ಇವಾಗ ಅಕ್ಕಿನೆಲ್ಲ ಬಾಕ್ಸ್ ಒಳಗಡೆ ಫಿಲ್ ಮಾಡ್ತಾಯಿದ್ದೀನಿ. ಮೊದಲಿಗೆ ದೇವ್ರಿಗೆ ಇಡುವಂತಹ ಅಕ್ಕಿನ ಒಂದು ಸಪ್ರೇಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಆಮೇಲೆ ನಾನು ರೆಗ್ಯುಲರಾಗಿ ಯೂಸ್ ಮಾಡೋ ಅಕ್ಕಿನ ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿಡ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ರೆಗ್ಯುಲರಾಗಿ ಯೂಸ್ ಮಾಡೋ ಅಕ್ಕಿನ ಈ ಒಂದು ಸ್ಟೀಲ್ ಬಾಕ್ಸಲ್ಲಿ ತುಂಬ ಫಿಲ್ ಮಾಡಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಅಕ್ಕಿ ಎಲ್ಲ ಉಳಿದಿತ್ತಲ್ವ, ದೊಡ್ಡ ಬಾಕ್ಸೇ ತೊಗೊಂಡಿದ್ದೆ ಈ ಸಲ ದೇವ್ರಿಗೆ ಯೂಸ್ ಮಾಡೋ ಅಕ್ಕಿನ. ಆ ಒಂದು ಬಾಕ್ಸ್ ಒಳಗಡೆನೆ ಇನ್ನು ಉಳಿದಿರೋ ಅಕ್ಕಿನೆಲ್ಲ ಫಿಲ್ ಮಾಡಿ ಇಟ್ಟೆ. ಚಿಕ್ಕ ಬಾಕ್ಸ್ಗಳಲ್ಲಿ ಇವಾಗ ಸಾಂಬಾರು ಪುಡಿ, ಧನಿಯಾ ಪುಡಿ ಅದೆಲ್ಲ ತೊಗೊಂಬಂದು ಕೊಟ್ಟಿದ್ರಲ್ವ ಅಮ್ಮ ಲಾಸ್ಟ್ ಒಂದು ಟೂ ಮಂತ್ಸ್ ಬ್ಯಾಕ್ ಏನೋ, ಅದೆಲ್ಲ ಜಾಸ್ತಿ ಜಾಸ್ತಿ ಇತ್ತು. ಹಾಗಾಗಿ ಆ ಬಾಕ್ಸ್ಗಳೊಳಗಡೆ ಇಟ್ಟಿದ್ದೆ, ಬೇರೆ ಬಾಕ್ಸ್ ಇರಲಿಲ್ಲ. ಹಾಗಾಗಿ ದೊಡ್ಡ ಬಾಕ್ಸಲ್ಲೇ ದೇವ್ರಿಗೆ ಹಾಕೋ ಅಕ್ಕಿನ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇವಾಗ ಈ ಕ್ಯಾಬಿನೆಟ್ ಒಳಗಡೆ ನೀಟಾಗೆಲ್ಲ ಕ್ಲೀನ್ ಮಾಡಿ ಜೋಡಿಸಿಟ್ಟಿದ್ದಾಯಿತು. ಇದೊಂಥರ ಮನಸ್ಸಿಗೆ ಸಮಾಧಾನ ಅಂತ ಆಯಿತು. ಅದೇನೋ ಗ್ರಾಸ್ರಿ ಖಾಲಿ ಆದಮೇಲೆ ಹಂಗೆ ಫಿಲ್ ಮಾಡಿ ಜೋಡಿಸಿಡೋದಕ್ಕೆ ಮನಸ್ಸೇ ಬರೋದಿಲ್ಲ. ಆ ಒಂದು ಪ್ಲೇಸನ್ನು ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಆ ಒಂದು ಗ್ರಾಸರಿಯನ್ನು ಫಿಲ್ ಮಾಡಿ ಜೋಡಿಸಿಟ್ರೆ ಅದಕ್ಕೊಂದು ಕಳೆ ಅಲ್ವಾ. ನನಗಂತೂ ಯಾವಾಗಲೂ ಇದೇ ರೀತಿಯಾಗಿಯೇ ಅನ್ನಿಸ್ತಾ ಇರುತ್ತೆ. ನೆಕ್ಸ್ಟ್ ಈಗ ಆ ಕೆಲಸನೆಲ್ಲ ಮುಗಿಸಿದ್ದಾದಮೇಲೆ ಈಗ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಟಿರುವಂತಹ ಬಟರ್ ಸ್ಕ್ರ್ಯಾಚ್ ಐಸ್ ಕ್ರೀಮನ್ನು ತಗೊಳ್ತಾ ಇದ್ದೀನಿ. ತಗೊಂಡು ಯಾವುದಾದ್ರೂ ಒಂದು ವೀಡಿಯೋ ನೋಡ್ತಾ ಒಂದು ಸ್ವಲ್ಪ ಐಸ್ ಕ್ರೀಮ್ಸನ್ನು ತಿಂತಾಯಿದ್ರೆ ಅದೊಂಥರ ಚೆನ್ನಾಗಿರುತ್ತಲ್ವ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೊಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.